ಬೋಲೋ ಭಾರತ್ ಮಾತಾ ಕಿ. ನೋಡ್ರಿ, ಎಲ್ಲರೂ ಮುಕ್ತ ಕಂಠದಿಂದ, ಹೃದಯಾಂತರಾಳದಿಂದ ಭಾರತ್ ಮಾತಾ ಕಿ ಜೈ ಅಂತ ಅಂದೀವಿ. ನಿಜವಾಗ್ಲೂ ನೀವು ಕೂಗಿದ ಭಾರತ್ ಮಾತಾ ಕಿ ಜೈ ಸಕ್ಸಸ್ ಆಗ್ಬೇಕು ಅಂದ್ರೆ ಅದರ ಅರ್ಥ ದೇಶ ಅಂದ್ರೆ ಒಂದು ಭೌಗೋಳಿಕ ಪ್ರದೇಶ ಆಗ್ಲಿ ಮಣ್ಣಾಗ್ಲಿ ಅಲ್ಲ, ನಾವೆಲ್ಲ ಸೇರಿದ್ರೆ ದೇಶ. ತೆಲುಗಿನಲ್ಲಿ ಗುರಜಾಡ ಕವಿಗಳು ಒಂದು ಮಾತು ಹೇಳ್ತಾರೆ, ದೇಶಮಂಟೆ ಮಟ್ಟಿ ಕಾದೋಯ್ ಮನುಷ್ಯಲೋಯ್ ಅಂತೇಳಿ. ನಮ್ಮನ್ ಬಿಟ್ಟು ದೇಶ ಇಲ್ಲ, ದೇಶ ಬಿಟ್ಟು ನಾವಿಲ್ಲ. ಸೊ ಹಾಗಿದ್ದಾಗ ನಾವೆಲ್ಲರೂ ದೇಶವನ್ನ ಗೆಲ್ಲಿಸ್ಬೇಕಂದ್ರೆ ಆರೋಗ್ಯಪೂರ್ಣವಾಗಿರ್ಬೇಕು. ಈ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಪೂರ್ವಿಕರು ಒಂದೊಂದು ಸಂದರ್ಭಕ್ಕೆ ತಕ್ಕಂತೆ ಒಂದೊಂದು ಸನ್ನಿವೇಶವನ್ನ ಆಚರಣೆಗಳ ಮುಖಾಂತರ ಹಬ್ಬ ಹರಿದಿನಗಳಂತೇಳಿ ನಮ್ಮ ಆಚರಣೆಗಳನ್ನ ಅಳವಡಿಸಿಕೊಂಡಿದ್ವಿ. ಅದರಲ್ಲಿ ಆಯುರ್ವೇದ ಮತ್ತು ನೇಚರ್ ಥೆರಪಿ ಇವೆಲ್ಲವೂ ಕೂಡ ಆಚರಣೆಯಲ್ಲೇ ಒಳಗೊಂಡಿವೆ. ಪ್ರತಿಯೊಂದು ಹಬ್ಬ ಹುಣ್ಣಿಮೆಗೆ ನಾವೆಲ್ಲರೂ ಕೂಡ ಆಯಿಲ್ ಬಾತ್ ಅಂತೇಳಿ ಮಾಡ್ತೀವಿ ಮನೆಯಲ್ಲಿ, ಅಭ್ಯಂಗ ಸ್ನಾನ. ಎಲ್ರು ಕೈ ಎತ್ತಿ, ಯಾರು ಮನೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಿ ಆಯಿಲ್ ಬಾತ್? ನೋಡ್ರಿ, ಇದು ಪರಿಸ್ಥಿತಿ ಇವತ್ತು. ಆಚರಣೆಯಲ್ಲಿ ಹೇಳಲಿಕ್ಕೆ ನಾವು ಬಹಳ ಶ್ರೀಮಂತರಿದ್ದೀವಿ. ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳಲ್ಲಿ ಬಹಳಷ್ಟು ಆಚರಣೆಗಳಿದ್ದಾವೆ, ಆದ್ರೆ ಪ್ರಾಕ್ಟಿಕಲಿ ನಾವು ಸೋಲ್ತಾ ಇದ್ದೀವಿ. ಯಾಕಂದ್ರೆ ನಾವು ಕೃತ್ರಿಮತೆ ಕಡೆ, ಆಲ್ಟರ್ನೇಟಿವ್ ಕಡೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಆಯಿಲ್ ಬಾತ್ ಮಾಡ್ಬೇಕಂದ್ರೆ ಕಾಲ್ಜಾರ್ ಬಾತ್ರೂಮ್ ಅಲ್ಲಿ ಬಿದ್ದು ಪೇಷಂಟ್ ಆಗ್ತೀವಿ. ಆ ರೀತಿ ಪರಿಸ್ಥಿತಿನ ಸೃಷ್ಟಿ ಮಾಡ್ಕೊಂಡ್ ಬಿಟ್ಟಿವಿ. ಎಣ್ಣೆ ಬಾತಿಂದ ದೂರ ಆಗಿದ್ದೀವಿ, ಬೇರೆ ಎಣ್ಣೆ ಕೆಲಸ ಮಾಡ್ತೀವಿ, ಇದ್ರಲಿಂದ ದೂರ ಆಗ್ತಾ ಇದ್ದೀವಿ. ಟೈಮ್ ಇಲ್ಲ, ಇದಕ್ಕೆ ಟೈಮ್ ಇಲ್ಲ. ವಾಟ್ಸಪ್, ಫೇಸ್ಬುಕ್ ಗಳಲ್ಲಿ ಬಹಳಷ್ಟು ಟೈಮ್ ಕಳಿತೀವಿ, ನಿಜವಾದ ಆಚರಣೆಗಳಿಗೆ ಇದಾಗ್ತಾ ಇದೆ. ಸೊ ಈ ದೃಷ್ಟಿಕೋನದಲ್ಲಿ ಸಿಂಧನೂರು ಹೆಲ್ತ್ ಕ್ಲಬ್ ಎಲ್ಲರೂ ಆರೋಗ್ಯಪೂರ್ಣವಾಗಿರ್ಬೇಕು. ಎಲ್ಲರೂ ಕೂಡ ಇವತ್ತಿನ ದಿವಸ ನಾವೆಲ್ಲರೂ ಮಣ್ಣಲ್ಲಿ ಮಕ್ಕಳಾಗ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಹೊತ್ತು ಇಲ್ಲಿಂದ ಹೋಗೋವರೆಗೆ ನಮ್ಮ ನಮ್ಮ ಕಿರೀಟಗಳನ್ನ ತೆಗೆದಿಟ್ಬಿಡೋಣ, ನಮ್ಮ ನಮ್ಮ ಅಹಂಕಾರಗಳನ್ನ ಮಣ್ಣಿಗಿಡೋಣ. ಎಲ್ಲರೂ ಕೂಡ ನಾವು ಚಿಕ್ಕ ಮಕ್ಕಳಾಗಿ ಇಲ್ಲಿ ಗೆಲ್ಲೋಣ. ಮಕ್ಕಳು ಮುಗ್ಧತೆಯಿಂದ ಇರೋದ್ರಿಂದಲೇ ಅವರು ಸಂತೋಷವನ್ನು ಅನುಭವಿಸ್ತಾರೆ. ನಾವು ಕೆಲವು ಅಹಂಕಾರಗಳನ್ನು ಬೆಳೆಸ್ಕೊಂಡು ಸಂತೋಷದಿಂದ ದೂರ ಆಗ್ತಾ ಇದ್ದೀವಿ. ಸೊ ಒಂದು ಹಾಫ್ ಡೇ ಆದ್ರೂ ಕೂಡ ನಾವು ಒಂದಿಷ್ಟು ನಮ್ಮ ಏನೇನಿದ್ದಾವ ನಮ್ಮ ಕಿರೀಟಗಳ ತಲೆ ಮೇಲೆ ಅವೆಲ್ಲವೂ ಕೂಡ ಕಳಚಿಟ್ಟು ಮುಕ್ತ ಮನಸ್ಸಿನಲ್ಲಿ ಇಟ್ಕೊಂಡು, ಒಂದ್ ವೇಳೆ ಕಾರ್ಯಕ್ರಮದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೂ ಕೂಡ ನಾವು ದೊಡ್ಡ ಮನಸ್ಸಿನಿಂದ ಸ್ವೀಕಾರ ಮಾಡಿ ಎಂಜಾಯ್ ಮಾಡೋಣ. ನಾವು ಎಂಜಾಯ್ ಮಾಡ್ತಾ ಇದ್ರೆ ನಾವು ಇನ್ನೊಬ್ರಿಗೆ ಖುಷಿಯನ್ನ ಕೊಡ್ತೀವಿ. ನಾವು ಮನಸ್ಸಿನಲ್ಲಿ ಕೊರಗ್ತಾ ಇದ್ರೆ ಚೆನ್ನಾಗಿ ಕಾಣೋದು ಕೂಡ ನಮಗೆ ಕೆಟ್ಟದಾಗಿ ಕಾಣುತ್ತೆ. ಸೊ ಹಿಂಗಾಗಿ ಮೂಲಭೂತವಾಗಿ ಮೊದಲು ನಾವು ಎಂಜಾಯ್ ಮಾಡೋಣ. ನಾವು ಯಾವ ರೀತಿ ಮಕ್ಕಳು ಆಗಿ ಇಲ್ಲಿ ಮಣ್ಣಲ್ಲಿ ಆಡಕ್ ಬಂದೀವಿ, ನಾವು ಮನೆಗೆ ಹೋದ್ಮೇಲೆ ಕೂಡ ನಮ್ಮ ಮಕ್ಕಳನ್ನ ಮಣ್ಣಿಗೆ ಸ್ವಲ್ಪ ಒಂದಿಷ್ಟು ಆಟ ಆಡ್ಲಿಕ್ಕೆ ಬಿಡೋಣ. ಇವತ್ತು ಪರಿಸ್ಥಿತಿ ಬಹಳ ಕಷ್ಟ ಇದೆ. ಯಾರಾದ್ರೂ ಮಕ್ಕಳು ಮಣ್ಣಲ್ಲಿ ಆಡ್ತಾ ಇದ್ರೆ ಮಣ್ಣಲ್ಲಿ ಆಡ್ಬೇಡ್ರಪ್ಪ ಅಂತ ಕರಿತೀವಿ. ಸೊ ಅದಾಗಬಾರ್ದು. ಯಾರು ಮಣ್ಣಿನ ಸಂಪರ್ಕದಿಂದ ನಾವು ಹತ್ರ ಇರ್ತೀವಿ ಅವರು ಆರೋಗ್ಯಪೂರ್ಣರಾಗಿರ್ತೀವಿ. ಯಾರು ರೈತರಾಗಿದ್ರು ಕೂಡ ಮಣ್ಣಿನ ಸಂಪರ್ಕದಿಂದ ದೂರ ಇರೋದ್ರಿಂದ ತೋರಿಕೆಯ ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನಿಜವಾದ ರೈತರು ಏನಿದ್ದಾರೆ, ಮಣ್ಣಿನ ಸಂಪರ್ಕದಲ್ಲಿದ್ದು ಕಷ್ಟಪಟ್ಟು ಯಾರು ದುಡಿತಾ ಇದ್ದಾರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಮಣ್ಣಿನಲ್ಲಿ ಆ ಗುಣ ಇದೆ. ಮನಸ್ಸಿನಲ್ಲಿ ಎಲ್ಲ ಒತ್ತಡಗಳನ್ನ ನಿವಾರಣೆ ಮಾಡಿ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿನ ಎಳೆದುಕೊಂಡು ಮಣ್ಣು ನಮ್ಗೆ ಆ ಶಕ್ತಿಯನ್ನು ಕೊಡುತ್ತೆ. ರೈತನಿಗೆ ಶಕ್ತಿ ಎಲ್ಲಿಂದ ಬರುತ್ತೆ ಅಂದ್ರೆ ಅವನು ಆ ಮಣ್ಣಿನ ಸಂಪರ್ಕದಲ್ಲಿ ಇರೋದ್ರಿಂದಲೇ ಆ ರೈತನಿಗೆ ಆ ಶಕ್ತಿ ಇದೆ. ಆ ಮಣ್ಣಿನಲ್ಲಿ ಏನು ಒಂದು ಗುಣ ಅಂದ್ರೆ, ನಾವು ಚಿಕ್ಕವರಿದ್ದಾಗ ನೋಡ್ತಿರ್ತೀವಿ, ಕಡ್ತುಳ ಕಡ್ದಾಗ ನಾವು ಸಣ್ಣವರಿದ್ದಾಗ ಕೆಸರು ಹಚ್ಕೊಳ್ತಾ ಇದ್ವಿ, ಅದು ಉರಿತಾ ಇರ್ಲಿಲ್ಲ, ತಂಪಾಗಿರ್ತಿತ್ತು, ಬಾವು ಬಾವು ಬರ್ತಿರ್ಲಿಲ್ಲ. ಸೊ ಅದೇ ಆ ಮಡ್ಡು ಹಚ್ಕೊಳ್ಳಿಲ್ಲ ಅಂದ್ರೆ, ಕೆಸರು ಹಚ್ಕೊಳ್ಳಿಲ್ಲ ಅಂದ್ರೆ ಉರಿ ಬರ್ತೈತಿ. ಅಂದ್ರೆ ಆ ಒಂದು ಆ, ಕ್ರಿಯೆ ನಮ್ಗೆ ಗೊತ್ತಾಗುತ್ತೆ. ಅದರಿಂದ ಮಣ್ಣಿಗೆ ವಿಷವನ್ನ ಎಳೆದುಕೊಳ್ಳುವ ಶಕ್ತಿ ಇದೆ ಅಂತೇಳಿ. ಸೊ ಈ ರೀತಿ ಮಣ್ಣನ್ನ ಇವತ್ತು ನೀವು ಈಗಾಗಲೇ ಇದು ಉದ್ದೇಶ, ಆ ಲಾಸ್ಟ್ ಟೈಮ್ ನಾವು ಮಾಡಿದಾಗ ನಲ್ವತ್ತು ಜನ ಬಂದಿದ್ರಿ, ನಲ್ವತ್ ನಲ್ವತ್ತೈದು ಜನ. ಇವತ್ತು ತೊಂಬತ್ತು ಜನ ಬಂದಿದ್ವಿ. ಅಂದ್ರೆ ಕಾರ್ಯಕ್ರಮ ಎಷ್ಟು ನಿಮ್ಗೆ ಹಿಡಿಸಿದೆ ಅಂತೇಳಿ ಇದು ಒಂದರಿಂದ ನಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿಯ ನಿಮ್ಮೆಲ್ಲರ ಪ್ರೀತಿಯ ಕಾರ್ಯಕ್ರಮವನ್ನ ನಿಮ್ಮ ಸಹಕಾರದೊಂದಿಗೆ ಒಳ್ಳೆ ಯಶಸ್ವಿಯಾಗಿ ಮಾಡೋಣ. ಈಗ ಈ ಕಾರ್ಯಕ್ರಮದಲ್ಲಿ ನಡುವೆ ಮಡ್ ಅಪ್ಲೈ ಆದ ನಂತರ ಗೇಮ್ಸ್ ಆಡೋಣ, ಒಂದಿಷ್ಟು ಡ್ಯಾನ್ಸ್ ಇರುತ್ತೆ, ಎಲ್ಲರೂ ಮೈ ಚಳಿ ಬಿಟ್ಟು ಎಂಜಾಯ್ ಮಾಡಿ ನಾವು ಬಂದ ಡ್ಯಾನ್ಸ್ ಅನ್ನ ಸ್ಟೆಪ್ಸ್ ಅನ್ನ ಮಾಡೋಣ, ಖುಷಿ ಪಡೋಣ. ಓವರ್ ಆಲ್ ಆಗಿ ಇದೊಂದು ಸ್ಟ್ರೆಸ್ ರಿಲೀಫ್ ಪ್ರೋಗ್ರಾಮ್. ಇವತ್ತು ನಾವೇನು ಅನಾರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ನಮಗೆ ಒಳಗಡೆ ಆ ಸ್ಟ್ರೆಸ್ ಬಿಲ್ಡ್ ಆಗಿ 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 ಬಿ ಪಿ, ಶುಗರ್, ಥೈರಾಯ್ಡ್, ಬೇರೆ ಬೇರೆ ಸಮಸ್ಯೆಗಳಿಗೆಲ್ಲ ಒಳಗಾಗ್ತಾ ಇದ್ದೀವಿ. ಎಲ್ಲದಕ್ಕೂ ಮುಖ್ಯ ಕಾರಣ ಸ್ಟ್ರೆಸ್. ಸೊ ಆ ಒತ್ತಡವನ್ನ ಇವತ್ತು ಈ ಇತಿಹಾಸ ಪ್ರಸಿದ್ಧವಾದ ಪಾಪನಾಶನ ದೇವಸ್ಥಾನ ಇದು ಚಾಲುಕ್ಯರ ಕಾಲದಲ್ಲಿ ನಿರ್ಮಿತವಾದ ಒಂದು ಆರ್ನೂರು ವರ್ಷದ ಹಳೆಯ ಒಂದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಆಮೇಲೆ ನೀರು ಎದುರು ಬರುತ್ತೆ, ಇಲ್ಲಿ ಪಶ್ಚಿಮ ದಿಕ್ಕಿಗೆ ಹರಿಯುತ್ತೆ. ಇಲ್ಲಿ ಯಾರು ಸಾಧನೆ ಮಾಡ್ತಾರೋ ಅವರು ಆ ಸಾಧನೆ ಸಿದ್ಧಿ ಆಗುತ್ತೆ ಅಂತೇಳಿ ಇಲ್ಲಿ ಪ್ರತೀತಿ ಇದೆ. ಅಂತಹ ಒಂದು ಪವಿತ್ರವಾದ ಪುಣ್ಯ ಸ್ಥಳದಲ್ಲಿ ನಾವೆಲ್ಲ ಬಂದಿದ್ದೀವಿ. ನಮ್ಮ ಪಾಪಗಳನ್ನ ಕಳೆದುಕೊಂಡು ಇವತ್ತಿನಿಂದ ಪವಿತ್ರರಾಗಿ ನಮ್ಮ ಜೀವನವನ್ನ ಕಲರ್ಫುಲ್ ಆಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಆ, ನಿಮ್ಮೆಲ್ಲರಲ್ಲಿ ಒಂದು ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ಆ, ಮಲ್ಲಿಕಾರ್ಜುನ್ ಗುರುಗಳಿಗೆ ಮುಂದಿನ ಒಂದು.